ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ಈಗಾಗಲೇ 2023-24ನೇ ಸಾಲಿನಲ್ಲಿ ಬರಗಾಲ ನಮ್ಮ ರಾಜ್ಯಾದ್ಯಂತ ಬರಗಾಲ ಆವರಿಸಿದ್ದು. ಇದಕ್ಕೆ ನಾವು ಏನು ಮಾಡಿದ್ವಿ, ರಾಜ್ಯ ಸರ್ಕಾರದಿಂದ ನಮಗೆ ಈಗಾಗಲೇ ಒಂದಿಷ್ಟು ಪ್ರತಿಯೊಬ್ಬ ರೈತನಿಗೆ 2000 ರೂಪಾಯಿದಂಗೆ ಪರಿಹಾರ ಸಿಕ್ಕತ್ತೆ. ಈಗ ಮುಂದೆ ಕೇಂದ್ರದವರು ಬರೋದ್ರಿಂದ, ಕೇಂದ್ರದ ಹಣವು ಬರೋದರಿಂದ ನಮ್ಮ ಬರಗಾಲದ ಪರಿಹಾರ ಯಾವ ಥರ ಸಿಗುತ್ತಾ, ಬಂದಿದೆ ಇಲ್ಲ ಬರ್ತಾ ಅಥವಾ ಈಗಾಗಲೇ ಬಂದಿದೆಯಾ ಅಂತ ನೋಡಬೇಕಾಗೈತೆ. ಅಂದರೆ ನಾವು ನೋಡಬೇಕಪ್ಪ ಅಂದ್ರೆ ಕಂಪ್ಯೂಟರ್ ಸೆಂಟ್ರಿಗೆ ಹೋಗ್ಬೇಕು, CS ಸೆಂಟ್ರಿಗೆ ಅದೆಲ್ಲ ಬೇಡ. ನಮ್ಮಲ್ಲಿರುವ ಸ್ಮಾರ್ಟ್ಫೋನ್ ಮುಖಾಂತರ ನಾವು ಯಾವ ಥರ ಹೋಗ್ಬೋದು ಅಂತಂತ ನಾವು ಮೊದಲಿಗೆ ಗೂಗಲ್ಗೆ ಹೋಗಿ ನಾವು ಭೂಮಿ ಆನ್ಲೈನ್ ಪರಿಹಾರ ಅಂತಂತಂದು ನಾವು ಟೈಪ್ ಮಾಡಿದಾಗ ಅಲ್ಲಿ ನಮಗೆ ಗೋಚರ ಆಗುತ್ತೆ. ಅಲ್ಲಿ ಒಂದು ಭೂಮಿ ಆನ್ಲೈನ್ ಪರಿಹಾರ ಡಾಟಾ ಎಂಟ್ರಿದ ಅಂತ ಒಂದು ಸಿಗುತ್ತೆ. ಅಲ್ಲಿ ನಾವೇನು ಮಾಡಬೇಕಾಗುತ್ತೆ, ವರ್ಷ ಹಾಕಬೇಕಾಗುತ್ತೆ, ಋತು ಹಾಕಬೇಕಾಗುತ್ತೆ, ವಿಪತ್ತಿನ ವಿಧ ಹಾಕಬೇಕಾಗುತ್ತೆ. ಅದು ಯಾವ ಥರ ಹಾಕಬೇಕು ಅಂತ ನಾನು ತೋರಿಸ್ಕೊತ ಹೋಗ್ತೀನಿ. ಮೊದಲಿಗೆ ನಾವು ಆಯ್ಕೆ ಮಾಡಿದಾಗ ಏನು ಮಾಡ್ತೀವಿ, 2023-24 ಅಂತಂತ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಆ ನಂತರ ಋತುವನ್ನು ಆಯ್ಕೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಋತು ಹಿಂಗಾರು, ಮುಂಗಾರು, ಬೇಸಿಗೆ ಅಂತ ಈ ಥರ ಇರುತ್ತೆ. ನಮಗೆ ಮುಂಗಾರು ಹಂಗಾಮಿನಲ್ಲಿ ಬರ ಪರಿಹಾರ ಕೊಡ್ತಾರೆ ಅಂದ ಸರ್ಕಾರ, ಅದನ್ನು ನಾವು ಮುಂಗಾರು ಅಂತ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನಾವು ಮುಂದೆ ಹೋದಾಗಲ್ಲ, ಅಂದರೆ ನಾವು ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇದು ಮಾಡ್ಕೊತ ಹೋದಾಗೆಲ್ಲ ಅಲ್ಲಿ ವಿಪತ್ತು ಪರಿಹಾರ ಅಂತ ಅಲ್ಲಿ ಬರಗಾಲ ಅಂತ ಹಾಕ್ಕೋಬೇಕಾಗುತ್ತೆ. ಅಂದ್ರೆ ಒಂದು 2-3 ಇದು ಬರ್ತವೆ ಆಪ್ಷನ್ಸ್, ಅದರಲ್ಲೇ ನಾವು ಡ್ರಾಟ್ ಹಾಕಂದ್ರೆ ಬರಗಾಲ ಆಗಿರೋದ್ರಿಂದ ನಾವು ಇದನ್ನು ಹಾಕ್ಕೋಬೇಕಾಗುತ್ತೆ. ನಾವು ಈಗಾಗಲೇ ಹಾಕ್ಕೊಂಡ ನಂತರ ನಾವು ಹುಡುಕ್ಬೇಕಾಗುತ್ತೆ. ನಾವೆಲ್ಲವೂ ಹಾಕಿಬಿಟ್ಟು ಅಂದಮೇಲೆ ಅಲ್ಲಿ ಹುಡುಕಿದಾಗ ನಮಗೆ ಆಯ್ಕೆಗಳು ಒಂದಿಷ್ಟು ಬೇರೆ ಬೇರೆ ಬರ್ತವೆ. ಒಂದು ಆಧಾರ್ ಸಂಖ್ಯೆಯಿಂದ ನಾವು ನಮ್ಮ ಬರ ಪರಿಹಾರ ಬಂದಿದೆ ಇಲ್ಲ ಅಂತ ನಾವು ಚೆಕ್ ಮಾಡ್ಕೋಬೋದು. ಎರಡನೇದಾಗಿ ನಮ್ಮಲ್ಲಿ ಸರ್ಕಾರ ಒಂದು ನಮಗಾಗಿ ಒಂದು ಗುರುತಿನ ನಂಬರ್ ಕೊಟ್ಟಿದ್ದಾರೆ, FID ಅಂತೇಳಿ. ಆ ಫಾರ್ಮರ್ ID ಮುಖಾಂತರ ನಾವು ಪರಿಹಾರನ ನಾವು ನೋಡ್ಕೋಬೋದು. ಮೂರನೇದಾಗಿ ನಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಕೂಡ ನಾವು ನಮ್ಮ ಬರ ಪರಿಹಾರ ಬಂದಿದೆ ಇಲ್ಲ ಅಥವಾ ಮುಂದೆ ಬರುತ್ತಾ, ಇನ್ನೂ ಏನೇನು ನಮಗೆ ಪರಿಹಾರ ಸಿಗ್ಬೋದು ಅಂತಲೂ ನಾವು ನೋಡ್ಬೋದು. ನಾಲ್ಕನೇದಾಗಿ ಆಯ್ಕೆ ಸರ್ವೆ ನಂಬರ್, ಅಂದ್ರೆ ನಮಗೆ ನಮ್ಮ ಹೊಲಕ್ಕೆ ಒಂದು ಸರ್ವೆ ನಂಬರ್ ಇರುತ್ತೆ. ಆ ಸರ್ವೆ ನಂಬರ್ ಮೇಲೆ ನಾವು ಆಯ್ಕೆ ಮಾಡ್ಬೋದು. ಅವಾಗ ನಾನು ಇಲ್ಲಿ ಒಂದು 4 ಆಪ್ಷನ್ಸ್ನಲ್ಲಿ ಒಂದು ಆಪ್ಷನ್ಸ್ ಸರ್ವೆ ನಂಬರ್ ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ. ಆಯ್ಕೆ ಮಾಡಿಕೊಂಡು ನಾವು ಜಿಲ್ಲೆಗನ ಹಾಕ್ಕೋಬೇಕಂದ್ರೆ ನಾವು ಅಲ್ಲಿ ಅದನ್ನು ಹಾಕ್ಯಂಡಾಗ ನಾವು ಜಿಲ್ಲೆಗಳು ಸ್ಟಾರ್ಟ್ ಆಗುತ್ತೆ, ಜಿಲ್ಲೆ ಹಾಕ್ಕೋಬೇಕಾಗುತ್ತೆ. ಹಾಗೆ ಜಿಲ್ಲೆಗಳು ನಾವು ఏ ಥರ ಇದು ಮಾಡ್ಕೊತೀವಪ್ಪ ಅಂದ್ರೆ ಜಿಲ್ಲೆ ಕೊಪ್ಪಳ ಈ ಥರ ನಮಗೆ ಬೇಕಾದಂಥ ಊರು ನಾವು ಇದನ್ನು ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡ ನಂತರ ಅಲ್ಲಿ ಪ್ಯಾಚ್ ಅಂತ ಇರುತ್ತೆ ಅಥವಾ ಪಡೆಯಿರಿ ಅಂತ ಇರುತ್ತೆ. ಅದನ್ನು ನಾವು ಪಡೆದಾಗ ಅಲ್ಲಿ ಒಂದು ರಿಪೋರ್ಟ್ ನಮ್ಗೆ ಗೋಚರಿಸುತ್ತದೆ. ಏನಪ್ಪ ಅಂದ್ರೆ ಇದಕ್ಕೆ ಪೇಮೆಂಟ್ ಬಂದಿದೆ ಇಲ್ಲ, ಪೇಮೆಂಟ್ ಬಂದಿಲ್ಲ ಅಂದ್ರೆ ನೋ ಪೇಮೆಂಟ್ ಅಂತ ಬಂದ್ಬಿಡ್ತದೆ, ಹಣ ಸಂದಾಯ ಆಗಿಲ್ಲ ಅಂತ ಬರುತ್ತೆ. ಇಲ್ಲಿ ಹಣ ಸಂದಾಯ ಆಗಿರೋದ್ರಿಂದ ಹಣ ಸಂದಾಯ ಅಂತ ಯಾವ ಬ್ಯಾಂಕು ಏನು, ನಮ್ಮ ಪರಿಹಾರ ಡಾಟಾ ಎಂಟ್ರಿ ನಂಬರ್ ಏನು, ಈ ಥರ ಎಲ್ಲ ಸಿಗುತ್ತೆ. ಯಾವ ಅಕೌಂಟಿಗೆ ಹೋಗೈತೆ ಅಂತಲೂ ಸಿಗುತ್ತೆ, ಜೊತೆಗೆ ಎಷ್ಟು ಲಾಸ್ ಆಗಿದೆ ಅಂತಲೂ ಸ್ಥಿತಿಗತಿ ನಾವು ನೋಡ್ಬೋದು. ಈ ಥರ ನಮಗೆ ಈಗ ಕೇಂದ್ರದಿಂದ ಬರುವ NDRF ಹಣ ಆಗಿರ್ಬೋದು, ಈ ಬೇರೆ ಬೇರೆ ಯಾವುದೇ ಬರಗಾಲದ ಪರಿಹಾರವನ್ನು ನಾವು ಇದೇ ಥರ ನೋಡೋದ್ರಿಂದ ನಮಗೆ ಒಂದು ರೀತಿ ಅನುಕೂಲ ಆಗುತ್ತೆ. ಯಾಕಂದ್ರೆ ನಾವು ಪದೇ ಪದೇ ನಾವು ಕಾಮನ್ ಸರ್ವಿಸ್ ಸೆಂಟ್ರಿಗೆ ಹೋದ್ರೂ ಸುಮಾರು 50-100 ಖರ್ಚು ಮಾಡಬೇಕಾಗುತ್ತೆ. ಅದು ನಾವು ಒಂದಿಷ್ಟು ಬಿಡುವಿನ ಸಮಯದಲ್ಲಿ ನಮಗೆ ಪರಿಹಾರ ಬಂದಿದೆ ಇಲ್ಲ, ಯಾಕೆ ಬಂದಿಲ್ಲ, ಏನು ಕಾರಣ ಇರ್ಬೋದು ಅಂತೇಳಿ ನಾವು ಈ ಥರ ಚೆಕ್ ಮಾಡ್ಬೋದು. ಚೆಕ್ ಮಾಡಿಕೊಂಡು ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾವು ಸಂಪರ್ಕ ಮಾಡಿದಾಗ ಅವರು ನಮ್ಗೆ ಸರಿಯಾದ ಮಾಹಿತಿಯನ್ನು ನೀಡ್ತಾರೆ. ಹೀಗಾಗಿ ನಮ್ಮ ಫೋನ್ ಮುಖಾಂತರ ಯಾವ ಥರ ನಮ್ಮ ಬರ ಪರಿಹಾರ ಡಾಟಾ ಎಂಟ್ರಿ ಹೆಂಗೈತಿ, ಬರ ಪರಿಹಾರ ನಮಗೆ ಬಂದೈತೆ ಇಲ್ಲ, ಈಗಾಗಲೇ ರಾಜ್ಯ ಸರ್ಕಾರ ಕೊಟ್ಟಿರುವಂಥ 2000 ಬಂದೈತೆ ಇಲ್ಲ, ಜೊತೆಗೆ ಮುಂದೆ ಬರುವ ಹಣ ಬಂದೈತೆ ಇಲ್ಲ, ಏನು ಬರುತ್ತಾ, ಡಾಟಾ ಎಂಟ್ರಿ ಏನಾಗೈತಿ, ಅದನ್ನೆಲ್ಲ ನಾವು ಈ ಥರ ನೋಡೋದು ಸೂಕ್ತ ಅಂತ ನಮ್ಗೆ ತಿಳಿಸುತ್ತಾ, ಈ ವಿಡಿಯೋ ನಿಮಗೆ ಸೂಕ್ತ ಆಗಿದ್ದರೆ, ನಿಮಗೆ ಅವಶ್ಯಕತೆ ಆಗಿದ್ದರೆ, ಇದರಿಂದ ನಿಮಗೆ ಮಾಹಿತಿ ಸಂಪೂರ್ಣ ಸಿಕ್ಕಿದ್ದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.